ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಎರಡು ವಿಷಯಗಳ ಕುರಿತು ತಮ್ಮ ಮುಂದೆ ಹೇಳಬೇಕಿತ್ತು. ಮೊದಲನೇದಾಗಿ, ಬಾಹ್ಯಾಕಾಶ ವಿಜ್ಞಾನಿ ಶುಭಾಂಶು ಶುಕ್ಲಾ ಅವರ ಸಾಧನೆಯನ್ನು ಇಡೀ ಭಾರತ ಹೊಗಳ್ತಾ ಇದೆ. ಅವರು ಹದಿನೆಂಟು ದಿನಗಳ ಕಾಲ ಆಕ್ಸಿಯಂ ಫೋರ್ ಮಿಷನ್ ಅಡಿಯಲ್ಲಿ ವಿಶ್ವ ಪ್ರದಕ್ಷಿಣೆಯನ್ನು ಮುಗಿಸಿ ಸಂಬಂಧಪಟ್ಟ ಸಂಶೋಧನೆ ವಿಷಯಗಳನ್ನು ಸಂಶೋಧಿಸಿ ಮ ಭೂಮಿಗೆ ಮರಳಿದ್ದು ಇಡೀ ಭಾರತವೇ ಹೆಮ್ಮೆ ಪಡುತ್ತಿದೆ. ಹಾಗೂ ನಮ್ಮ ಭಾರತದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರಿ ಮೈ ಮೈಲುಗಲ್ಲು ಅಂಥೇಳಿ ಅದನ್ನು ಉಲ್ಲೇಖಿಸಲಾಗ್ತಾ ಇದೆ. ಆದರೆ ವಿಪರ್ಯಾಸ ಅಂತಂದರೆ, ಇಂತಹ ಸಂಭ್ರಮಿಸುವ ಸಂದರ್ಭದಲ್ಲಿ ಜಾತಿ ಹುಡುಕುವ ಕೆಲಸವನ್ನು ಕಾಂಗ್ರೆಸ್ ನಾಯಕರಾದ ಉದಿತ್ ರಾಜ್ ಅವರು, ಸೋಕಾಲ್ಡ್ ಉದಿತ್ ರಾಜ್ ಅವರು ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಯು ಪಿ ಎ ನಾಯಕರು ಇವರು ಅಂತ ಹೇಳಲಾಗತ್ತೆ. ಮೊದಲನೇ ಕಾಲ ಆದರೆ O B C, S C, S T ಜನರು ವಿದ್ಯಾವಂತರ ಇಷ್ಟೊಂದು ಉನ್ನತ ಮಟ್ಟದ ವಿದ್ಯಾಭ್ಯಾಸ ಮಾಡ್ತಿರಲಿಲ್ಲ. ಆದರೆ ಈಗ ಎಲ್ಲ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಶುಭಾಂಶು ಶುಕ್ಲಾ ಅವ್ರ ಬದಲಿಗೆ S C S T O B ಸಿಗೆ ಸೇರಿದ ಮನುಷ್ಯನನ್ನೇ ಕಳಿಸಬೇಕಿತ್ತು ಅಂಥೇಳಿ ಇದರಲ್ಲೂ ಭಾರಿ ವಿರೋಧವನ್ನು ಜನರಿಂದ ವಿರೋಧವನ್ನು ಎದುರಿಸ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷ ಅದಕ್ಕೆ ಈ ರೀತಿ ಘಟನೆಗಳು ನಡೆದಾಗಲೆಲ್ಲ ಜನರಿಗೆ ಅನಿಸೋದು ಒಂದೇ, ಕೇಂದ್ರದಲ್ಲಿ ಅಧಿಕಾರವನ್ನು ಸತತ ಮೂರನೇ ಬಾರಿ ಕಳೆದುಕೊಂಡಂಥ ಕಾಂಗ್ರೆಸ್ಸಿಗೆ ಮತಿಭ್ರಮಣೆ ಏನಾದರೂ ಆಗಿದೆಯಾ, ಅಥವಾ ಹೈಕಮಾಂಡನ ಹಿಡಿತವನ್ನು ಎಲ್ಲ ನಾಯಕರು ಕಳ್ಕೊಂಡ್ಬಿಟ್ಟಿದ್ದಾರಾ, ಹೈಕಮಾಂಡ್ ಹಲ್ಲಿಲ್ಲದ ಹಾವಾಗಿದೆಯಾ ಅಂಥೇಳಿ ಪ್ರತಿಯೊಬ್ಬರಿಗೂ ಅನಿಸೋದು ಸುಳ್ಳಲ್ಲ. ಅದಕ್ಕೆ ಪುಷ್ಟಿ ಅನ್ನುವಂತೆ ಈ ಘಟನೆ. ಶುಭಾಂಶು ಶುಕ್ಲಾ ಅವರ ಪ್ರಕಾರ ನಾವು ಬರುವುದಾದರೆ, ಇನ್ನು ಮೇಲೆ ಕಾಂಗ್ರೆಸ್ಸು ಕೇಂದ್ರ ಸ ಚುನಾವಣೆ ಆಯಿತು, ಲೋಕಸಭೆ ಚುನಾವಣೆ ಆಯಿತು, ರಾಜ್ಯಸಭೆ ಚುನಾವಣೆ ಆಯಿತು, ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೆಯಲಿ, ಅದಕ್ಕೂ ಮೊದಲು ತನ್ನ ಇದರಲ್ಲಿ ಮ್ಯಾನಿಫೆಸ್ಟೋ ಅಂತ ಹೇಳ್ತಾರಲ್ಲ, ಅದರಲ್ಲಿ ಕೆಳಗಡೆ ವಿಶೇಷ ಸೂಚನೆ ಅಂತ ಹಾಕಿಬಿಟ್ಟು, ದಯವಿಟ್ಟು ಬ್ರಾಹ್ಮಿಣ್ಸು ಮತ್ತು ಮೇಲ್ಜಾತಿಯವರು ಯಾರು ಅಂದರೆ ಓಟ್ ಹಾಕಿದ್ರೂ ಪರವಾಗಿಲ್ಲ, ಅವ್ರ ಪರವಾಗಿ ನಾನು ನಾವು ಅವ್ರ ವಿರುದ್ಧನೇ ಸದಾ ಮಾತಾಡ್ತೇವೆ, ನಮಗೆ ಮುಸ್ಲಿಮರು ಓಟು ಅಷ್ಟು ಬಂದರೆ ಸಾಕು ಹಾಗೂ ಒ ಬಿ ಸಿಗಳ ಓಟ್ ಅಷ್ಟೇ ಬಂದರೆ ಸಾಕು ಅಂತೇಳಿ ದಯವಿಟ್ಟು ನಮೂದಿಸೋದು ಉತ್ತಮ ಅಂಥೇಳಿ ನಮ್ಮ ನಮಗನ್ಸತ್ತೆ. ಹೌದು ಸ್ನೇಹಿತರೆ, ಈ ರೀತಿ ಅವಕಾಶ ಸಿಕ್ಕಾಗೆಲ್ಲ ಸಂವಿಧಾನವನ್ನು ರಕ್ಷಣೆ ಮಾಡ್ತೀರಿ, ಸಂವಿಧಾನವನ್ನು ಖರೀದಿ ಮಾಡಿದವ್ರ ಗತಿ ಮಾತನಾಡುವಂಥ ಕಾಂಗ್ರೆಸ್ ನಾಯಕರು ಅತಿ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದು ಕಾಂಗ್ರೆಸ್ನವರೇ. ಅದು ಹೇಗೆ? ದೇಶದ ಹಿತರಕ್ಷಣೆಗಾಗಿಯೂ ಅಲ್ಲ, ಬಹುಸ ಬಹುಸಂಖ್ಯಾತರಾದ ನಮ್ಮ ಹಿಂದೂಗಳ ಹಿತರಕ್ಷಣೆಗಾಗಿಯೂ ಅಲ್ಲ, ಕೇವಲ ಅಲ್ಪಸಂಖ್ಯಾತರ ಹಿತರಕ್ಷಣೆ, ಮುಸ್ಲಿಮರ ಹಿತರಕ್ಷಣೆಗಾಗಿ ಹಾಗೂ ತನ್ನ ಸ್ವಾರ್ಥಕ್ಕಾಗಿ ಕಾಂಗ್ರೆಸ್ ಪಕ್ಷ ಅವಕಾಶ ಸಿಕ್ಕಾಗೆಲ್ಲ, ಅವಕಾಶ ಸಿಗದಿದ್ದಾಗಲೂ ತನಗೆ ಬಹುಮತವಿದ್ದಾಗ ತಿದ್ದುಪಡಿ ಮಾಡಿ, ಎಲ್ಲಿವರೆಗೆ ತಿದ್ದುಪಡಿ ಮಾಡ್ತು ಸಂವಿಧಾನವಂತ ಅಂತಂದರೆ, ಫಾರಿನ್ ಲ್ಯಾಂಗ್ವೇಜ್, ಫಾರಿನ್ ವರ್ಡ್ ಆದಂತಹ, ವಿದೇಶಿ ಸಂಸ್ಕೃತಿಯ ಭಾಗವಾದಂತಹ, ವಿದೇಶಿ ರೀತಿ ನೀತಿಯಾದಂತಹ ಜಾತ್ಯತೀತತೆ ಇದನ್ನು ಸೇರಿಸಿದ್ದು ಸೋಕಾಲ್ಡ್ ಇಂದಿರಾ ಗಾಂಧಿಯವರು. ಅದು ಯಾವಾಗ? ತುರ್ತು ಪರಿಸ್ಥಿತಿಯಲ್ಲಿ ಅಂತ ನಾವು ಇತ್ತೀಚೆಗೆ ಕೇಳಿದ್ದೇವೆ. ಹೀಗಾಗಿ ಇವರು ಇವರು ನಾಯಕ ರಾಹುಲ್ ಗಾಂಧಿ ಅವರು ಹೋದಲ್ಲಿ ಬಂದಲ್ಲಿ ಸಂವಿಧಾನ ಪ್ರತಿಯನ್ನು ಹಿಡಿದುಕೊಂಡು ಓಡಾಡೋದು ವೇಸ್ಟ್ ಅಂತ ಅನಿಸುತ್ತೆ. ಯಾಕೆಂತಂದರೆ ಅವಕಾಶ ಸಿಕ್ಕಾಗೆಲ್ಲ ನಾವು ಇಡೀ ದೇಶವನ್ನು ಒಂದು ಅಂತ ನೋಡ್ತೇವೆ ಅಂತ ಹೇಳಿದ್ರು, ಅವಕಾಶ ಸಿಕ್ಕಾಗೆಲ್ಲ ಜಾತಿಯನ್ನು ಹುಡುಕುವ ಕಾಂಗ್ರೆಸ್ ನಾಯಕರು ಸಂವಿಧಾನವನ್ನು ರಕ್ಷಿಸ್ತೇವೆ, ಸಂವಿಧಾನ ಬದ್ಧವಾಗಿದ್ದೇವೆ ಅನ್ನೋದನ್ನು ಅನ್ನುವ ಅರ್ಹತೆಯನ್ನು ಕಳೆದುಕೊಂಡಿದ್ದಾರೆ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಇದು ಪ್ರಥಮ ಬಾರಿ ಅಲ್ಲ, ಪದೇ ಪದೇ ಈ ರೀತಿ ಎಡವಟ್ಟುಗಳನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾನೆ ಬರ್ತಿದ್ದಾರೆ. ಅಂದರೆ ಇವರಿಗೆ ಹೈಕಮಾಂಡು ಹೇಳೋದೇ ಇಲ್ವಾ, ಅಥವಾ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಇವನ್ನೆಲ್ಲ ಗಮನ ಇವನ ಇದರ ಬಗ್ಗೆ ಗಮನ ಕೊಡೋದೇ ಇಲ್ವಾ, ಅಥವಾ ಗಮನ ಕೊಟ್ಟರು ತಲೆ ಕೆಡಿಸ್ಕೊಳ್ಳೋದೇ ಇಲ್ವಾ? ಅದಕ್ಕೆ ಕೇಂದ್ರ ಸರ್ ಲೋಕಸಭೆಯಲ್ಲಿ ದೆಲ್ಲಿಯ ಗದ್ದುಗೆ ಹೋಗಿದ್ದು ಒಂದು ರೀತಿ ನಿರಾಶೆ ಆಗಿಬಿಟ್ಟಿದೆ ಅಂಥೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡುವಂಗೆ ಕಾಂಗ್ರೆಸ್ ನಾಯಕರು ಹಾಗೂ ಹೈಕಮಾಂಡು ಇತ್ತೀಚೆಗೆ ಬಹಳ ದಿವಸಗಳಿಂದ ವರ್ತನೆ ಮಾಡ್ತಾ ಇದ್ದಂತೂ ಸುಳ್ಳಲ್ಲ. ಇನ್ನು ಎರಡನೇ ವಿಷಯ ಅಂತಂದರೆ, ನಮ್ಮ ಸೋಕಾಲ್ಡ್ ಪ್ರಿಯಾಂಕ್ ಖರ್ಗೆ ಅವರು ದೆಹಲಿಯ ಕಾಂಗ್ರೆಸ್ನ ಅರ್ಥಾತ್ ನ್ಯಾಷನಲ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಹೆಡ್ ಅಂತ ಹೇಳಲಾಗುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೆಪ ಮಾತ್ರಕ್ಕೆ ಎಲ್ಲದೂ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಫ್ಯಾಮಿಲಿ ಮೇಲೆ ನಿರ್ಬ ಅದ ಇದಾಗತ್ತೆ, ನಿರ್ಧಾರ ಆಗತ್ತೆ. ಅವ್ರದ ಅವ್ರದ್ದೇ ಒಂದು ಯಾವುದೇ ಒಂದು ಇದಾದರೂ ನಿರ್ಧಾರ ತೆಗೆದುಕೊಳ್ಳೋರು ಆ ಫ್ಯಾಮಿಲಿನೇ, ಗಾಂಧಿ ಮನೆತನನೇ. ಆದರೂ ನೆಪ ಮಾತ್ರಕ್ಕೆ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸೋಕಾಲ್ಡ್ ಪುತ್ರರಂಥ ಪ್ರಿಯಾಂಕ್ ಖರ್ಗೆ ಅವರು ಈಗೇನು ಹೇಳ್ತಾರೆ ಅಂಥೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ತಮಗೆ ಸಂಬಂಧ ಇಲ್ಲದ ವಿಚಾರದಲ್ಲಿ, ತಮಗೆ ಸಂ ತಮಗೆ ಸಂಬಂಧ ಪಡದ ಖಾತೆಗಳ ವಿಚಾರದಲ್ಲೂ ಹೇಗೆ ಬೇಕು ಹಾಗೆ ಹಾಗೆ ಮಾತಾಡ ಮಾತನಾಡುವ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಗುಲ್ಬರ್ಗಾ ಕ್ಷೇತ್ರ ಕಲಬುರಗಿ ದಕ್ಷಿಣ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಲಿಂಗರಾಜ್ ಕಣ್ಣಿಯವರನ್ನು ಮಹಾರಾಷ್ಟ್ರ ಪೊಲೀಸರು ಇತ್ತೀಚೆಗೆ ಡ್ರಗ್ಸ್ ಸಾಗಾಟದ ಆರೋಪದಡಿ ಬಂಧಿಸಿದ್ದರು. ತದನಂತರ ಅವರನ್ನು ಉಚ್ಚಾಟನೆ ಮಾಡಲಾಯಿತು. ಯಾರನ್ನ? ಲಿಂಗರಾಜ್ ಕಣ್ಣಿ ಅವರನ್ನು ಉಚ್ಚಾಟನೆ ಮಾಡಿದ್ದನ್ನು ಸಮರ್ಥಿಸ್ಕೊಂಡ್ರು. ಯಾರು? ಪ್ರಿಯಾಂಕ್ ಖರ್ಗೆ ಅವರು ಸಮರ್ಥಿಸ್ಕೊಂಡು, ಏ ನಾವಾದರೆ ಕ್ರಮ ಕೈಗೊಂಡಿದ್ದೀವಿ ಕೈಗೊಂಡಿದ್ದೀವಿ ಬಿ ಜೆ ಪಿಯವರು ಏನು ಮಾಡ್ತಾರೆ ಅಂತೇಳಿ ಮತ್ತೆ ಬಿ ಜೆ ಪಿ ವಿರುದ್ಧ ಹರಿಹಾಯ್ದು ತಮ್ಮ ರಾಜಕೀಯವನ್ನು ಮುಂದುವರಿಸಿದ್ದಾರೆ.
ಸಂಬಂಧಪಡದ ಸಂಬಂಧಪಡದ ವಿಚಾರ. ಫಾರ್ ಎಕ್ಸಾಂಪಲ್, ಈಗ ನೀವು ಕೇಂದ್ರದಲ್ಲಿ ಆಡಳಿತದಲ್ಲಿಲ್ಲ, ಪ್ರಿಯಾಂಕ್ ಖರ್ಗೆ ಅವರ ರಾಜ್ಯದಲ್ಲಷ್ಟೇ ಇದೆ ನಿಮ್ಮ ಸರ್ಕಾರ. ಆರ್ ಎಸ್ ಎಸ್ ನಿಷೇಧ ಮಾಡ್ತಾನೆ ಮಾಡ್ತೇವೆ ನಾವು ಅಂತಂದ್ರಿ, ಎರಡು ಸಲ ಮೂರು ಸಲ ನಿಷೇಧ ಮಾಡಿದ್ರಂತೆ, ಉಪಯೋಗ ಆಗಲಿಲ್ಲ. ನೀವು ಪ ಪಕ್ಕನೆ ಅಕಸ್ಮಾತ್ ನೀವು ಮುಂದಿನ ಸಲ ನೀವೇ ಅಧಿಕಾರಕ್ಕೆ ಬಂದ್ರಿ ಅಂತ ಇಟ್ಕೊಳ್ಳೋನು, ಯಾರೋ ಕಾಂಗ್ರೆಸ್ ಅವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದು ಸರ್ಕಾರ ಮಾಡಿದ್ರು ಅಂತ ಇಟ್ಕೊಳ್ಳೋನು, ಆವಾಗ ನೀವು ಆರ್ ಎಸ್ ಎಸ್ ನಿಷೇಧ ಮಾಡ್ರೆ ತದನಂತರ ತಡ್ಕೊಳ್ಳುವ ತಾಕತ್ತಿದೆಯಾ? ಜನವಿರೋಧಿ ಅಲೆಯನ್ನು ಸಹಿಸ್ಕೊಳ್ಳುವ ತಾಕತ್ತು ಅಥವಾ ಅದರದ್ದು ಅದನ್ನು ನಿಭಾಯಿಸೋ ತಾಕತ್ತು ನಿಮಗಿದೆಯಾ ಅಂಥೇಳಿ ಸಹಜವಾಗಿ ಕೇಳಬೇಕಾಗತ್ತೆ. ಯಾಕೆಂತಂದರೆ ಹಿಂದಕ್ಕೊಮ್ಮೆ R S R S S ನಿಷೇಧ ಮಾಡಿದ ನಂತರ ನಿಮ್ಮ ಸರ್ಕಾರ ಯಾವ ರೀತಿ ಇಕ್ಕಟ್ಟಿಗೆ ಸಿಲುಕಿತ್ತು ಅನ್ನೋದು ಜನರು ಎಲ್ಲರಿಗೂ ಗೊತ್ತಿದೆ. ಈಗಿನ ಜನರಿಗೆ ಗೊತ್ತಿಲ್ಲ ಅಂತಂದರೂ ಇತಿಹಾಸವನ್ನು ಓದಿದರೆ ಅರ್ಥವಾಗತ್ತೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರು ಮಾತನ್ನು ಬಿಟ್ಟು, ಬಹಳ ಮಾತಾಡೋದನ್ನು ಬಿಟ್ಟು ಕೆಲಸದ ಕಡೆ ಗಮನ ಕೊಡಲಿ. ತಮಗೆ ಯಾವ ಖಾತೆ ಕೊಟ್ಟಿದ್ದಾರೆ ಅದನ್ನು ನಿಭಾಯಿಸುವುದರಲ್ಲಿ ನಿರತರಾಗಲಿ. ಆ ದ ಅಷ್ಟು ಮಾಡಿದರೆ ಅವರು ಪುಣ್ಯ ಕಟ್ಕೊಂಡಂಗೆ ಅಂತೇಳಿ ಜನ ಆಡ್ಕೊಳ್ತಾ ಇದ್ದಿದ್ದಂತೂ ಸುಳ್ಳಲ್ಲ. ಯಾಕೆ ಅಂತಂದರೆ ಒಂದು ಕತೆ ನೆನಪಾಯಿತು. ಒಂದು ಮುನಿಗಳು, ಒಂದು ರಾಮಕೃಷ್ಣ ಪರಮಹಂಸರು ಅಂತ ಅನಿಸುತ್ತೆ ಬಹುಶಃ. ಒಬ್ಬಳು ತಾಯಿ ಮಗನ ಕರ್ಕೊಂಡು ಬಂದ್ಲಂತೆ. ನಾನು ಇವನಿಗೆ ಭಾಳ ಹೇಳಿದೆ, ಬೆಲ್ಲ ತಿನ್ನೋದೇ ಬಿಡೋದಿಲ್ಲ ಅವ, ಸಿಕ್ಕಾಪಟ್ಟೆ ಬೆಲ್ಲ ತಿಂತಾನೆ, ನನಗದೇ ಚಿಂತೆ ಆಗಿಬಿಟ್ಟಿದೆ, ಬೆಲ್ಲ ಎಲ್ಲ ತಿಂದು ಹೊಟ್ಟೆ ಕೆಡಿಸ್ಕೊತಾನೆ, ಹಲ್ಲೆಲ್ಲ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ದಂತೆ. ಆದರೆ ರಾಮಕೃಷ್ಣ ಪರಮಹಂಸವರು ಒಂದು ತಿಂಗಳವರೆಗೂ ಓಡಾಡಿಸಿದ್ರೆ ಅವರು, ಅಂದರೆ ಎಷ್ಟು ಸಲ ಬಂದ್ರೂ ಏನೂ ಹೇಳಿಲ್ಲಂತೆ. ಆದರೆ ಒಂದು ತಿಂಗಳ ನಂತರ ಅವಳು ಮೊದಲೇನು ಹೇಳಿದ್ಲು, ಆ ದಿನ ಕಳೆದು ಒಂದು ತಿಂಗಳ ನಂತರ ಪರಮಹಂಸರು, ರಾಮಕೃಷ್ಣ ಪರಮಹಂಸವರು ಆ ತಾಯಿಯ, ಆ ಮಹಿಳೆಯ ಮಗನಿಗೆ ಬೆಲ್ಲ ತಿನ್ನೋದು ತಪ್ಪಪ್ಪ, ಬೆಲ್ಲ ತಿನ್ನಬೇಡ ಅಂತ ಹೇಳಿದ್ರಂತೆ, ಬುದ್ಧಿವಾದ ಹೇಳಿ ಕಳಿಸಿದ್ರಂತೆ. ಆಗ ತಾಯಿ ಆವಾಗ ಸಹಜವಾಗಿ ಪ್ರಶ್ನೆ ಮಾಡ್ತಾಳಂತೆ, ನಾ ಮೊದಲೇ ದಿನ ಬಂದಾಗಲೇ ನೀವು ಈ ರೀತಿ ಹೇಳ್ಬೋದಿತ್ತಲ್ಲ ಅಂತಂದರೆ ಅವರು ರಾಮಕೃಷ್ಣ ಪರಮಹಂಸರು ಹೇಳಿದ್ರಂತೆ, ಇಲ್ಲ ನಾನು ಬೆಲ್ಲ ಭಾಳ ತಿಂತಿದ್ದೆ, ನನಗೆ ಬಿಡಲಿಕ್ಕೆ ಒಂದು ತಿಂಗಳು ಬೇಕಾಯಿತು, ನಾನು ಅದನ್ನು ತಿಂತ ಅವನಿಗೆ ಹೇಳಿದ್ರೆ ಅದು ಸರಿಯಾಗೋದಿಲ್ಲ ಅಂಥೇಳಿ ನಾನು ಒಂದು ತಿಂಗಳ ಬಿಟ್ಟು, ನಾನು ಸಂಪೂರ್ಣವಾಗಿ ಬಿಟ್ಟ ನಂತರ ನಾನು ಅವನಿಗೆ ತ್ಯಜಿಸ್ಲಿಕ್ಕೆ ಹೇಳಿದೆ ಅಂಥೇಳಿ ಸಮರ್ ಅಂದರೆ ಹೇಳಿದ್ರಂತೆ. ಅಂದರೆ ಮನುಷ್ಯ ಇದರ ಸಾರಾಂಶ ಏನಪ್ಪ ಅಂತಂದರೆ, ತಾನು ತಪ್ಪು ಮೇಲೆ ತಪ್ಪು ಮಾಡ್ತಾ ಇದ್ದು, ತಾನು ಸಮರ್ಪಕವಾಗಿ ಕೆಲಸ ಮಾಡದೆ ಅಥವಾ ತನ್ನ ತಟ್ಟೆಯಲ್ಲಿ ಹೆಗ್ಗಣನೇ ಬಿದ್ದಿದ್ರು, ಬೇರೆಯವ್ರ ತಟ್ಟೆಯಲ್ಲಿ ಒಂದು ಸಣ್ಣ ಹುಳ ಬಿದ್ರೂ ಅದನ್ನು ಜೋರಾಗಿ ಬೊಂಬಡ ಹೊಡೆಯೋದು, ಪ್ರಚಾರ ಮಾಡೋದು, ಅವನಿಗೆ ಹೇಳೋದು ಎಷ್ಟು ಅವಶ್ಯಕ ಅಂತ ಅನಿಸುತ್ತೆ ಅಲ್ವಾ ಸ್ನೇಹಿತರೆ. ಈ ಪ್ರಿಯಾಂಕ್ ಖರ್ಗೆ ಅವರ ವಿಚಾರದಲ್ಲೂ ನನಗೆ ಆ ಕತೆ ನೆನಪಾಯ್ತು. ಯಾಕೆ ಅಂತಂದರೆ ಯಾವಾಗಲೂ ಮೋದಿಯವರ ವಿರುದ್ಧ ಹರಿಹಾಯೋದು, ಅದರ ನಂತರ ಆರ್ ಎಸ್ ಎಸ್ ವಿರುದ್ಧ ಹರಿಹಾಯೋದು, ಹಿಂದೂಗಳ ಆಚರಣೆಗಳ ಬಗ್ಗೆವನ್ನು ಆಡ್ಕೊ ಆಚರಣೆಯನ್ನು ಆಡ್ಕೊಳ್ಳೋದು, ತಾನು ನನಗೆ ತನಗೆ ಹಿಂದೂ ಧರ್ಮದಲ್ಲಿ ನಂಬಿಕೆ ಇಲ್ಲ, ತಾನೊಬ್ಬ ಬೌದ್ಧ ಧರ್ಮ ಅನುಯಾಯಿ ಅಂತ ಹೇಳ್ಕೊಳ್ಳೋದು. ಇದು ತಂದೆಯವರು ಭಾಳಷ್ಟು, ಇವ್ರ ತಂದೆಯವರಂತೂ ಇಲ್ಲಿವರೆಗೆ ಎಲ್ಲಿವರೆಗೆ ಅಂತಂದರೆ ಕುಂಭಮೇಳಕ್ಕೆ ಹೋಗಿ ಹೋಗದಂತಹ ಮೋದಿ ಅಮಿತ್ ಶಾ ಅವರನ್ನು ಆಡ್ಕೊಂಡಿದ್ದಾರೆ, ಯಾವುದಕ್ಕೂ ಬಿಡಲಿಲ್ಲ. ಅದು ಮಾಡ್ಕೊಳ್ಳಿ, ನಿಮ್ಮ ರಾಜಕೀಯದ ಒಂದು ಭಾಗ ಅಂತ ತಿಳ್ಕೊಳ್ಳೋಣ. ನಿಮ್ಮ ವಿರೋಧಿಗಳು ಬಿ ಜೆ ಪಿಯವರು ನಿಮ್ಮ ಕನಸು ಮನಸ್ಸಿನಲ್ಲೂ ಅವರದ್ದೇ ಚಿಂತೆ ಇರುತ್ತೆ. ವಿರೋಧಿಗಳು ಮೋದಿಯವ್ರನ್ನ ಹೆಂಗಾರು ನಿಮ್ಗೆ ಸೋಲ್ಸ್ರೆ ಸಾಕಾಗಿದೆ, ಮೋದಿಯವರ ಅಲೆಯನ್ನು ನಿಮಗೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಕಾಂಗ್ರೆಸ್ನವರಿಗೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಅದಕ್ಕಾಗಿ ನೀವು ಅದೇನೋ ಒಂದು ಕೆ ಗ ಆಡ ಆಡ ಮಾತಲ್ಲಿ ಹೇಳ್ತಾರಲ್ಲ, ಕೈಲಾಗದವ ಮೈ ಪರಚಿಕೊಂಡ ಅಂತ ಅನ್ನುವಂಗೆ ಕೈಯಲಾಗದವನ ಕೊನೆಯ ಉದ್ದೇಶವೇ ಕೊನೆಯ ಕೆಲಸವೇ ಅಪಪ್ರಚಾರ ಅಂತ ಹೇಳ್ದಂಗೆ ಸಮಯ ಸಿಕ್ಕಾಗೆಲ್ಲ ಮೋದಿಯವರ ವಿರುದ್ಧ ನೀವು ಅಪಪ್ರಚಾರ ಮಾಡೋದ್ರಲ್ಲಿ ನಿರತರಾಗಿರ್ತೀರಿ. ಆದರೆ ಒಂದು ಸ್ವಲ್ಪ ಇದೇ ಬಹಳಷ್ಟು ಈ ಲೋಕಸಭಾ ಅಧಿವೇಶನದ ಸಮಯದಲ್ಲೆಲ್ಲ ಪ್ರೂವ್ ಆಗಿದೆ. ಹಿಂಡನ್ಬರ್ಗ್ಸ್ ಅಂದ್ರಿ, ಆಮೇಲೆ ರಫೇಲ್ ಅಂತಂದ್ರಿ, ಅದರಲ್ಲೆಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಿದ್ದಾರೆ ಮೋದಿಯವರು ಅಂತಂದ್ರಿ, ಚೌಕಿದಾರ್ ಚೋರೆ ಅಂತೇಳಿ ಬಿಂಬಿಸಿದ್ರಿ. ಅಂದರೆ ನಿಮ್ಮ ಕಾರ್ಯಕರ್ತರು ನಿಮ್ಮ ಬೆಂಬಲಿಗರು ನಂಬಿದರು, ತದನಂತರ ನಿಮ್ಮದೇ ತಪ್ಪು ಅಂತ ಎಷ್ಟೋ ಸಲ ಪ್ರೂವ್ ಆಗಿದೆ. ಅದಕ್ಕಾಗಿ ಸುಮ್ಮನೆ ಅಟ್ಲೀಸ್ಟ್ ನೀವು ಸುಮ್ಮನಿದ್ರೆ ಪ್ರಿಯಾಂಕ್ ಖರ್ಗೆ ಅವರು, ನೀವು ನೀವು ರಾಜ್ಯದಲ್ಲಾಗಿದ್ದಷ್ಟೇ ನೀವು ಹೇಳಿದ್ರೆ, ಟೀಕೆ ಮಾಡಿದರೆ, ಅಥವಾ ಬೆಲೆ ಏರಿಕೆ ಬಗ್ಗಷ್ಟೇ ನೀವು ಕೇಂದ್ರದ ಬೆಲೆ ಏರಿಕೆ ವಿರೋಧಿ ನೀತಿಯನ್ನು ಬೇಕಾದ್ರೆ ನೀವು ಖಂಡಿಸಿ, ಸಾರಿ ಬೆಲೆ ಏರಿಕೆಯನ್ನು ನೀವು ಖಂಡಿಸಿದರೆ ಜನ ಅವಾಗ ಒಪ್ಪಬಹುದು. ಅದ್ರ ಬಿಟ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ನಮ್ಮ ಹಿಂದೂ, ಆಮೇಲೆ ಬಿ ಜೆ ಪಿಯವರಿಗೆ ನೀವು ತೆಗಳಲಿಕ್ಕೆ ಹೋಗಿ ಸಮಸ್ತ ಹಿಂದೂಗಳಿಗೆ ನೋವಾಗುತ್ತೆ ಅನ್ನೋದನ್ನು ಯಾವ ಕಾಂಗ್ರೆಸ್ ನಾಯಕರು ಇದುವರೆಗೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ನಮಗೆ ನೋವಾಗೋದು ಅದು. ನೀವು ಬಿ ಜೆ ಪಿಯವ್ರಿಗೆ ಬೇಕಾದ ಹೇಳ್ಕೊಳ್ಳಿ, ನಮ್ಮಿಂದ ಬಿ ಜೆ ಪಿಯವರು ಬಿ ಜೆ ಪಿಯವ್ರ ಬಗ್ಗೆ ನಮಗೇನಿಲ್ಲ, ನಿಮ್ಮ ಬಗ್ಗೂ ಏನಿಲ್ಲ. ಅಷ್ಟು ಸಮಸ್ತ ಹಿಂದೂ ಸಮುದಾಯವನ್ನು ನೀವೇನು ತ ಯಾಕೆ ತರ್ತೀರಿ ಮಧ್ಯೆ ಅನ್ನೋದಷ್ಟೇ ನಮ್ಮ ಬಹುಸಂಖ್ಯಾತ ಹಿಂದೂಗಳ ಪ್ರಶ್ನೆ. ಆದರೆ ಕೊನೆಯಲ್ಲಿ ನನಗೊಂದು ಡೌಟ್ ಇದೆ, ನೀವು ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಏನಪ್ಪ ಅಂತಂದರೆ, ಕಾಂಗ್ರೆಸ್ನ ದುರಂತ, ನಮ್ಮ ದೇಶದ ದುರಂತ ಅಂತಂದರೆ ಹಿಂದೂ ಅನ್ನೋ ಪದವನ್ನೇ ಕಾಂಗ್ರೆಸ್ ಒಪ್ಪೋದಿಲ್ಲ. ಅದು ಒಡೆಯುವುದರಲ್ಲೇ ನಿರತವಾಗಿದೆ, ಮೊದಲು ನಿರತವಾಗಿತ್ತು. ಅಂದರೆ O B C, S C S T, Lingayat, Muslims, Brahmins, Muslims ಬಿಡಿ, ಬೇರೆ ಧರ್ಮ ಬೇರೆ ಆಯಿತು, ಬ್ರಾಹ್ಮಿಣ್ಸು, ಲಿಂಗಾಯತು, ಒಕ್ಕಲಿಗರು, ಕುರುಬರು, ತದನಂತರ ಇವರೇ ಉದಿತ್ ರಾಜ್ ಅವ್ರು ಹೇಳ್ದಂಗೆ O B C, S C S T, ಈ ರೀತಿ ಒಡೆದು ಒಡೆದೇ ನೀವು ಅಧಿಕಾರಕ್ಕೆ ಬಂದರೆ ಹೊರತು ಯಾವಾಗಲೂ ಹಿಂದೂಗಳು ಒಗ್ಗಟ್ಟಾಗೋದು ನಿಮಗೆ ಬೇಡಾಗಿತ್ತು. ಅದಕ್ಕಾಗಿ ಹಿಂದೂಗಳು ಅಂತ ನಾವು ನಿಮ್ಗೆ ಹೇಳ್ರೆ ನಿಮಗೆಲ್ಲ ಅರ್ಥ ಆಗಬೇಕು ಅಲ್ವಾ ಸ್ನೇಹಿತರೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಏನಾದ್ರು ಬಾಯಿ ತಪ್ಪಿನಿಂದ ತಪ್ಪಾದರೆ ಕ್ಷಮೆ ಇರಲಿ. ಒಂದೆರಡು ದಿನ ಕರೆಂಟ್ ಹೋಗ್ಬಿಟ್ಟಿತ್ತು, ಇವತ್ತು ಪುಣ್ಯಕ್ಕೆ ಕರೆಂಟ್ ಹೋಗಲಿಲ್ಲ. ನಾನಿನ್ನೂ ಬ್ಯಾಟ್ರಿ ಗೀಟ್ರಿ ಆ ಥರ ವ್ಯವಸ್ಥೆ ಮಾಡ್ಕೊಳ್ಳಿಲ್ಲ, ಯಾಕಂತಂದರೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮದು ಸಣ್ಣ ವೇತನ ಭಾಳ ಸಣ್ಣದು, ಮನೆ ನಡೆಸ್ಕೊಂಡು ಹೋಗೋದೇ ಭಾಳ ಕಷ್ಟ, ಅಂದರೆ ಅಲ್ಲಿದ್ದಲ್ಲಿಗಾಗತ್ತೆ ಅಂತ ಹೇಳ್ಬೋದು. ಅದಕ್ಕಾಗಿ ತಮ್ಮ ಸಲ ಸಹಕಾರ ಹೀಗೆ ಮುಂದುವರೆದರೆ ಮುಂದೊಂದು ದಿನ ಬ್ಯಾಟ್ರಿ ಗೀಟ್ರಿ ಹಾಕಿಸಿ ಇನ್ನೂ ಸ್ವಲ್ಪ ಮೈಕ್ ಗೀಕ್ ತಗೊಂಡು ಎಲ್ಲ ಮಾಡಬೇಕಂತಿದೆ. ನಿಮ್ಮ ಕೊನೆಯದಾಗಿ ನಿಮ್ಮ ಬೆಂಬಲವನ್ನು ಪಡೀಲಿಕ್ಕೆ ನಾನು ಕೋರುತ್ತಾ ನಿಮ್ಮ ಬೆಂಬಲದ ನಿರೀಕ್ಷೆಯಲ್ಲಿ ನಿಮ್ಮ ಗಿರೀಶ್ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಅಥವಾ ಸದ್ಯದಲ್ಲೇ ಬರ್ತೇನೆ ಅಂತ ಹೇಳ್ತಾ ಜೈ ಹಿಂದ್, ಬಾಯ್ ಸ್ನೇಹಿತರೆ.